ಡಾಕ್ಟ್ರೇ, ಇದು ಇನ್ನೊಂದು ಮುಖ್ಯ ಪ್ರಶ್ನೆ. ಈ ಗರ್ಭಿಣಿ ಸ್ತ್ರೀಯರಿಗೆ ಹಾವು ಕಡಿತ ಆದಮೇಲೆ, ಅವರು ಗುಣ ಆದಮೇಲೆ ಅವರಿಗೇನಾದ್ರು ಸಮಸ್ಯೆಗಳು ಬರುವ ಸಾಧ್ಯತೆಗಳಿದೆಯಾ ಅಂತ?
ಈಗ ನೋಡಿ, ಹಾವಿಗೆ ಕಡಿತದಲ್ಲಿ ಮೂರು ವಿಧದ ತೊಂದರೆ.
ಹ್ಞೂ ಹ್ಞೂ
ಒಂದು ಸಾವು ಸಂಭವಿಸ್ಬೋದು, ಎರಡನೇದು ಮಾನಸಿಕವಾಗಿ ಆಘಾತ ಆಗ್ತದೆ, ಮೂರನೇದು ಕೆಲವೊಂದು ಜಾತಿಯ ಹಾವುಗಳು ಕಚ್ಚಿದ್ರೆ ಅಂಗಾಂಗಗಳು ನಷ್ಟ ಆಗ್ಬೋದು.
ಹಾಂ ಸರಿ. ಹ್ಞೂ
ಅಂದರೆ ಕಾಲಿಗೆ ಕಚ್ಚಿದ್ರೆ ಕಾಲಲ್ಲಿ ಸೆಲ್ಯುಲೈಟಿಸ್ ಆಗಿ ಗ್ಯಾಂಗ್ರೀನ್ ಆಗಿ ಕಾಲನ್ನೇ ಕಳ್ಕೊಳ್ತಾರೆ.
ಓಹೋ.
ಸೊ ಈಗ ಗರ್ಭಿಣಿ ಆಗಲಿ, ಮಕ್ಕಳಾಗಲಿ, ದೊಡ್ಡವರಾಗಲಿ, ಚಿಕ್ಕವರಾಗಲಿ ಅಥವಾ ಯಾರೇ ಇರಲಿ, ಆ ಅವರ ವ್ಯವಸ್ಥೆಗೂ ಹಾವು ಕಚ್ಚುವುದಕ್ಕೂ ಅದರಿಂದ ಉಂಟಾಗುವ ವ್ಯವಸ್ಥೆಗೂ ಯಾವುದೇ ಸಂಬಂಧ ಇಲ್ಲ.
ಹ್ಞೂ ಏನೂ ಇಲ್ಲ ಇಲ್ಲ ಮುಂದೆ ಏನಾದರೂ ಸಂಭವಿಸ್ತದೆ ಅಂತ ಭಯ ಏನಿಲ್ಲ.
ಆದರೆ ಇಲ್ಲ ಇಲ್ಲ ಆದರೆ ಅರ್ಭಿಣಿಯ ಗರ್ಭಿಣಿಯರಿಗೆ ಹಾವು ಕಚ್ಚಿದಾಗ ಅದರಿಂದ ಆಗುವ ತೊಂದರೆಗಳು ಸ್ವಲ್ಪ ಜಾಸ್ತಿ ಉಳಿದವರಿಗೆ ಸಂಬ ನೀವು ಉಳಿದವರನ್ನು ಹೋಲಿಸಿದರೆ ಜಾಸ್ತಿ ಇರ್ತದೆ.
ಹಾಂ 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 ಹೋಲಿಸಿದರೆ ಹೋಲಿಸಿದರೆ ಹೌದು ಹೌದು.
ಯಾಕೆಂದರೆ ಅವರ ದೇಹ ಪ್ರಕ್ರಿಯೆ ತುಂಬಾ ಬದಲಾವಣೆ ಹೊಂದಿತ್ ಹೊಂದಿರ್ತದೆ ಅಂತ ಹೇಳಿ ಮ ಗರ್ಭಿಣಿಯರಾಗಲಿ ಮಕ್ಕಳಿಗಾಗಲಿ ಅವು ಕೊಡುವಂಥ ಔಷಧಿಯ ಪ್ರಮಾಣ ಒಂದೇ ರೀತಿ ಇರ್ತದೆ.
ಹ್ಞೂ ಹಾಂ ಹಾಂ ಹಾಂ
ನಾವು ಗರ್ಭಿಣಿ ಅವರಿಗೆ ಇಂದಷ್ಟು ಮದ್ದು ಕೊಡಬಾರ್ದು, ಎ ಎಸ್ ವಿ ಕೊಡಬಾರ್ದು, ಆ ರೀತಿ ಇಲ್ಲ.
ಇಲ್ಲ, ಎಲ್ಲ ಒಂದೇ ರೀತಿಯಲ್ಲಿ.
ಬದುಕಿ ಉಳಿಬೇಕಾದ್ರೆ ಯಾರಿಗೆ ಎಲ್ಲ ಕೊಡಬೇಕು ಅಷ್ಟೇ ಕೊಡಬೇಕು. ಇವನ್ ಮಕ್ಕಳಿಗೂ ಕೊಡಬೇಕಾಗತ್ತೆ.
ಹಾಂ
ಈಗ ಉಳಿದ ಎಲ್ಲ ಮದ್ದನ್ನು ನಾವು ಮಕ್ಕಳಿಗೆ ಆಗುವಾಗ ಪ್ರಮಾಣ ಕಮ್ಮಿ ಮಾಡ್ತೇವೆ.
ಸರಿ.
ಆದರೆ ಈ ವಿಷಕಾರಿ ಮದ್ದು ಏನು ಕೊಡ್ತೇವೆ, ವಿಷವನ್ನು ಕಮ್ಮಿ ಮಾಡಲಿಕ್ಕೆ ಕೊಡೋ ಮದ್ದು, ಅದರಲ್ಲಿ ವಿಷದ ಪ್ರಮಾಣವನ್ನು ಅನುಸರಿಸಿ ಕೊಡುವುದೇ ಹೊರತು ಆತನ ದೇಹ ಪ್ರ ಗಾತ್ರವನ್ನು ಅನುಸರಿಸಿ ಅಲ್ಲ.
ಹ್ಞೂ ಅಲ್ಲ ಗಂಗೇಶ್ ಅವರೀಗ ಸಾಮಾನ್ಯವಾಗಿ ಜಗತ್ತಿನ ಎಲ್ಲ ಜೀವಿಗಳಿಗೆ ದೌರ್ಬಲ್ಯ ಅಂತ ಒಂದು ಇರ್ತದೆ.
ಹ್ಞೂ
ಈ ಹಾವುಗಳಿಗೆ ಏನಾದರೂ ದೌರ್ಬಲ್ಯ ಅಂತ ಏನಾದರೂ ಇದೆಯಾ ಅಂತ?
ಹಾಗೆ ಈಗ ನಾಗರಹಾವನ್ನು ನಾವು ದೇವರ ಸ್ಥಾನದಲ್ಲಿಟ್ಟು ಪೂಜಿಸುವವರು.
ಸರಿ.
ಹೌದು. ಈಗ ಒಂದು ನಾಗರಹಾವು ಸತ್ತರೆ ಅದಕ್ಕೆ ಒಂದು ಸರ್ಪ ಸಂಸ್ಕಾರ ಪೂಜೆ, ಸರ್ಪ ಬಲಿ ಪೂಜೆ ಅಂತ ಮಾಡ್ತಾರೆ.
ಹ್ಞೂ ಸರಿ.
ಯಾಕೆಂದರೆ ಅದನ್ನು ಈಗ ಯಾವುದೇ ಒಂದು ಒಂದು ಕಲ್ಲನ್ನಿಟ್ಟು ಅದಕ್ಕೆ ತಂತ್ರಿಯವರನ್ನು ಕರ್ಕೊಂಡು ಬಂದು ಒಂದು ಪೂಜೆ ಮಾಡಿಸಿ ಮಂತ್ರೋಪಚಾರ ಮಾಡಿ ಅದಕ್ಕೆ ಒಂದು ಪ್ರಾಣ ಪ್ರತಿಷ್ಠೆ ಮಾಡಿದರೆ ಅದಕ್ಕೊಂದು ವೀಲ್ ಪವರ್ ಅಂತ ಹೇಳ್ತೀವಿ ನಾವು.
ಹ್ಞೂ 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 ಹ್ಞೂ
ವೀಲ್ ಪವರ್ ಅಂದರೆ ಒಂದು ದೇವರ ಒಂದು ಶಕ್ತಿ ಅದರಲ್ಲಿ ಇರ್ತದೆ.
ಹ್ಞೂ ಹ್ಞೂ
ಈಗ ಆ ಕಲ್ಲನ್ನು ತೆಗೆದು ಬಿಸಾಡಿದರೆ ಬಿಸಾಡಿದವನಿಗೆ ತೊಂದರೆ ಆಗ್ತದೆ.
ಹ್ಞೂ ಹ್ಞೂ ಆ ನಿಮ್ಮ ಅನುಭವದಲ್ಲಿ ಬಂದಿರುವಂಥದ್ದು.
ಇದನ್ನೆಲ್ಲ ನಾವು ನೋಡಿದ್ದೀವಿ. ಇದು ಹೌದು, ನೂರಕ್ಕೆ ನೂರು ಸತ್ಯ.
ಹೌದು ಹೌದು.
ಹಾಗೆ ಒಂದು ಹಾವನ್ನು ಕೊಂದರೆ ಹಾವನ್ನು ನಾವು ಪೂಜಿಸುವವರು.
ಈಗ ಹಾಂ ಸರಿ. ಹಾಂ ಸರಿ, ಖಂಡಿತ
ಪೂಜಿಸುವ ವಿಧಾನ ಯಾಕೆಂದರೆ ಪ್ರಕೃತಿಯಲ್ಲಿ ಎಲ್ಲ ಜೀವಿಗಳು ಬದುಕಿರಬೇಕು.
ಬದುಕಬೇಕು ಅಂತ. ಸರಿ.
ಜೀವಿ ಬದುಕಿದ್ರೆ ಪ್ರಕೃತಿ ಸಮತೋಲನದಲ್ಲಿ ಇರ್ತದೆ.
ಹೌದು ಹೌದು ಹೌದು. ಈಗ
ಹಾಗಾಗಿ ಹಾವು ವಿಷಕಾರಿ ಅಂತ ಅದನ್ನು ಕೊಲ್ಲಿಕ್ಕೆ ಜನಗಳು ಮುಂದಾಗ್ತಾರೆ
ಹೌದು, ಆದರೆ ನಮ್ಮಲ್ಲಿ ಕರಾವಳಿಯಲ್ಲಿ ಹಾವು ಕೊಲ್ಲುವುದು ಬಹಳ ಕಡಿಮೆ. ಇಲ್ಲ ಇಲ್ಲ ಅಂತ.
ಬಹಳ ಕಡಿಮೆ.
ಹೌದು.
ಇನ್ನೊಂದು ಇನ್ನೊಂದು ಅಂತ ಹೇಳಿದರೆ, ಒಂದು ಅವರು ಹೇಳಿದ ನಮ್ಮ ಧಾರ್ಮಿಕ ಭಾವನೆ,
ಸತ್ತರೆ ಸಹ ಪೂಜೆ ಮಾಡಿಸ್ತಾರೆ.
ಸರಿ.
ಎರಡನೇದು ಕಾನೂನಿನ ಪ್ರಕಾರ ನೀವು ಯಾವುದೇ ವೈಲ್ಡ್ ಎನಿಮಲ್ಸ್ ಅಂದರೆ ವೈಲ್ಡ್ ಎನಿಮಲ್ ಅಂದರೆ ಹಾವು, ನರಿ, ತೋಳ ಅಥವಾ ಕರಡಿ ಯಾವುದೇ ಇರ್ಬೋದು, ಹುಲಿ, ಚಿರತೆ, ಅದನ್ನು ಕೊಲ್ಲುವ ಹಕ್ಕು ನಮಗೆ ಇಲ್ಲ.
ಓಹೋ ಹೋ. ಹ್ಞೂ ಹಾಂ ಹಾಂ ಹ್ಞೂ ಸರಿ. ಇಲ್ಲ. ಹಾಂ
ನೀವು ಕೊಂದರೆ ಕಾನೂನಿನ ಪ್ರಕಾರ ನಿಮ್ಮನ್ನು ಶಿಕ್ಷೆಗೆ ಒಳಿಸ್ಬೋದು ಸೊ
ಓಹೋ ಹೋ ಹೋ.
ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ
ಅದು ಜನರಿಗೆ ಅವೇರ್ನೆಸ್ ಇಲ್ಲ ಸರ್
ಖಂಡಿತ ಇಲ್ಲ.
ವೈಲ್ಡ್ ಅನಿಮಲ್
ಅದು.
ಅದಕ್ಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ,
ಕಾನೂನು ಬಂದಿದೆ.
ಹಾಂ ಹಾಂ.
ಹಾವನ್ನು ಕೊಂದು ಕೊಂದದ್ದು ಹೌದು ಅಂತ ಆದರೆ ನಿಮ್ಮ ಮೇಲೆ
ಓಹೋ.
ಏಳು ವರ್ಷದ ಸಜೆ ಆಗ್ತದೆ,
ಎಷ್ಟು ಬರ್ಬೋದು.
ಕೇಸ್ ಕೇಸ್ ಬುಕ್ ಮಾಡ್ಬೋದು.
ಓಹೋ.
ಆದ ಕಾರಣ ದಯವಿಟ್ಟು ದಯವಿಟ್ಟು ಹಾವನ್ನು ಕೊಲ್ಲಬೇಡಿ.
ಜಾಮೀನಿಲ್ಲದ ಸಜೆ.
ಹಾವು ಬಂದಿದ್ರೆ ಹತ್ತಿರದ ಉರಗ ತಜ್ಞರನ್ನು ಕರೆದು ಹಾವನ್ನು ಹಿಡಿದು ಅದರ ವಾಸಸ್ಥಾನ ಎಲ್ಲಿರ್ತದೆ ಅಂದರೆ ಯೂಶ್ವಲಿ ಅದು ಹೆಚ್ಚಾಗಿ ಬದುಕಬಹುದಂಥ ಜಾಗಕ್ಕೆ ತಗೊಂಡೋಗಿ ಅವ್ರು ಬಿಡ್ತಾರೆ.
ಹ್ಞೂ ಹ್ಞೂ. ಓಹೋ.
ಸೊ ಅದು ಆ ಕೆಲಸವನ್ನು ಮಾಡಲಿಕ್ಕೆ ಬಿಡಿ. ಕೊಂದ ತಕ್ಷಣ ಕಚ್ಚಿದವನು ಬದುಕುವುದಿಲ್ಲ.
ಈಗ ವಿದೌಟ್ ಲೈಸೆನ್ಸ್ ಕ್ಯಾಚ್ ಮಾಡಬಾರ್ದು.
ಬದುಕುವುದಿಲ್ಲ, ಹೌದು.
ಕ್ಯಾಚ್ ಮಾಡಿದರೆ ನಾಲ್ಕು ವರ್ಷ ಸಜೆ ಆಗ್ತದೆ,
ಮ ಓಹೋ ಹೋ, ಭಾಳ ಒಳ್ಳೆ
ಅಲ್ಲ,
ಜಾಮೀನಿಲ್ಲದ ಸಜೆ.
ವಿಚಾರಗಳು, ಮಾಹಿತಿ ಬಹಳ ಇದೆ.
ಇಲ್ಲ ಇಲ್ಲ,
ಹೌದು,
ಹೌದು ಹೌದು.
ಈ ಇವರು ಹೇಳಿದ ಮಾತಿಗೆ ಅಡ್ಡವಾಗಿ ಇನ್ನೊಂದು ಮಾತು, ಪೂರಕವಾಗಿ ಇನ್ನೊಂದು ಮಾತು ಅಂತ ಹೇಳಿದರೆ, ಸಾಕಷ್ಟು ಜನ ಯಾರು ಹಾವು ಹಿಡಿಲಿಕ್ಕೆ ಹೋಗ್ತಾರೆ ಗೊತ್ತಿಲ್ಲದೆ ಅವರಿಗೆ ಕಚ್ಚಿ ಆಗುವಂಥ ಸಾವಿನ ಪ್ರಕರಣ ಕೂಡ ಸಾಕಷ್ಟು ಇದೆ.
ಹೊರಗೆ. ಹ್ಞೂ ಹ್ಞೂ ಹ್ಞೂ.
ಸಾಕಷ್ಟು.
ಅಂದರೆ ಹಾವು ಹಿಡಿಲಿಕ್ಕೆ ಗೊತ್ತಿರಲಿಲ್ಲ, ಎಲ್ಲೋ ನಾಲ್ಕು ಜನ ಬರುವಾಗ ನಾನೊಂಥರ ದೊಡ್ಡ ಹಿಡಿಯೋವನು ಅಂತ ಹೇಳಿ ತೋರಿಸ್ಕೊಳ್ಳಿಕ್ಕೆ ಗೊತ್ತಿಲ್ಲದವನು ಹಿಡಿಲಿಕ್ಕೆ ಹೋದರೆ ಅವನಿಗೆ
ಸರಿ. ಹೌದು ಹೌದು ಹೌದು.
ಪಬ್ಲಿಕ್ ಈಗ ಪಬ್ಲಿಕ್ನವರು ಹಾವು ಹಿಡಿದ್ರೆ
ಕಚ್ಚಿದೆ. ನಮಗೆ ಇತ್ತೀಚೆಗೆ ಇಂಥ ಎರಡು
ಹ್ಞೂ ಹ್ಞೂ ಹಾಂ ಹಾಂ.
ಪಿಲಿಕುಳದಲ್ಲಿ ಅದನ್ನು ತೆಗೆದುಕೊಳ್ಳುವುದಿಲ್ಲ, ಗೊತ್ತಿಲ್ಲದೆ ಹಿಡಿದರೆ
ಎರಡು ಪ್ರಕರಣ ನಮ್ಮ ಇಲ್ಲ, ನಮ್ಮಲ್ಲಿ ಎರಡು ಪ್ರಕರಣ ಆಗಿದೆ.
ಗೊತ್ತಿಲ್ಲದೆ ಹೇಳಿದ್ರು.
ಒಂದು ಆಗ ಹೇಳಿದ ಹೆಬ್ಬಾವು ಅಂತೇಳಿ ಮರಿ ಹಿಡ್ದದ್ದು, ಇನ್ನೊಬ್ಬ ಪಕ್ಕದ ಮನೆ ಹಾವು ಬಂತು ಅಂತ ಈಚೆ ಮನೆಯವನು ಹೋಗಿ ಹಿಡಿದು ಅವರು ಒಂದು ಸ್ವಲ್ಪ ಆಗ ಹೇಳಿದ ಪರಿಸ್ಥಿತಿಯಲ್ಲಿದ್ದ.
ಹ್ಞೂ. ಸರಿ.
ಈಗ ಆಗ ಹೇಳಿದ್ರಲ್ಲ, ಸ್ವಲ್ಪ ಡ್ರೌಸಿ ಕಂಡೀಷನ್ ಹೋಗಿ ಹಿಡ್ದ, ಹಾವು ಕಚ್ಚಿದೆ, ಗೊತ್ತಾಗಿಲ್ಲ, ಬಂದು ಮಲಗಿದ್ದಾನೆ, ಬೆಳಿಗ್ಗೆ ನೋಡುವಾಗ
ಹೌದು ಹೌದು, ಡ್ರೌಸಿ ಕಂಡೀಷನಲ್ಲಿ. ಹ್ಞೂ.
ಸತ್ತಿದ್ದಾನೆ.
ಹೆಣ ಆಗಿದ್ದಾನೆ.
ಓಹೋ.
ಸೊ ಆ ರೀತಿ ಆಗಬಾರದು ಅಂತ ಯಾಕೆ ಅಂತ ಹೇಳಿದರೆ, ಜನ ನಾಲೆಜ್ ಇದ್ದವರನ್ನು ಕರೆಸ್ಬೇಕು, ಅವರಿಂದಲೇ ಹಿಡಿಸ್ಬೇಕು.
ಹ್ಞೂ.
ಹಾವನ್ನು ಬೇಕಾಬಿಟ್ಟಿಯಾಗಿ ಉಳಿದವರು ಹಿಡೀಲಿಕ್ಕೆ ಹೋಗುವುದು ಖಂಡಿತ ಅಪಾಯಕಾರಿ.
ಈಗ ವೈದ್ಯಕೀಯ ಇಲಾಖೆಯಿಂದ ನೀವು ಯಾವುದೇ ಕ್ರಮಗಳನ್ನು ಕೈಗೊಂಡಿದ್ದೀರಿ ಸರ್?
ಈಗ ನಮ್ಮ ನಮ್ಮಲ್ಲಿ ಏನು ಅಂತೇಳಿ ಮೊದಲನೇದಾಗಿ ಈಗ ನೀವು ಮಾಡ್ತಾ ಇರುವಂಥ ಅವೇರ್ನೆಸ್ ಅವೇರ್ನೆಸ್ ಜನರಿಗೆ ಹಾವು ಸುಮ್ಮನೆ ದಾರಿಯಲ್ಲಿ ಹೋಗುವನ್ನು ಓಡಿಸ್ಕೊಂಡು ಬಂದು ಕಚ್ಚಲ್ಲ, ಖಂಡಿತ ಕಚ್ಚಲ್ಲ.
ಅವೇರ್ನೆಸ್ ಖಂಡಿತ ಖಂಡಿತ. ಕಚ್ಚೋದಿಲ್ಲ. ಹ್ಞೂ.
ಗಂಗೇಶ್ ಅವರು ಗಂಗೇಶ್ ಕೇಳಿ,
ಮತ್ತೆ ಗೋಡೆ ಬದಿಯಿಂದ ಹೋಗ್ತದೆ ಅದು, ಮಧ್ಯದಲ್ಲಿ ಕೂಡ ಬರುವುದಿಲ್ಲ.
ಹೌದು ಹೌದು.
ಗಂಗೇಶ್ವರು ಖಂಡಿತ ಅದರ ಬಗ್ಗೆ ಹೇಳ್ತಾರೆ. ಓಡಿಸಿಕೊಂಡು ಯಾವುದೇ ಹಾವು ಕಚ್ಚುವುದಿಲ್ಲ.
ಹುಡುಕಿಕೊಂಡು ಓಡಿಕೊಂಡು ಬಂದು ಇಲ್ಲ.
ಕಚ್ಚಬೇಕಾದ್ರೆ ಒಂದು ಅದಕ್ಕೆ ಹೆದರಿಕೆ ಆಗಬೇಕು, ಇಲ್ಲ ಅದನ್ನು ನೀವು ಒಂದು ಮೂಲೆಯಲ್ಲಿ ಹಾಕಿ ಅದಕ್ಕೆ ಉಪದ್ರ ಕೊಡಬೇಕು, ಇಲ್ಲ ಅದಕ್ಕೆ ನೋವಾಗಬೇಕು, ಅಂದರೆ ನಾವು ಮೆಟ್ಟಿಕೊಂಡು ಹೋದರೆ.
ಸರಿ. ಹ್ಞೂ. ಸರಿ. ಹ್ಞೂ.
ಇಂಥ ಪ್ರಕ್ರಿಯೆ ಅಲ್ಲದೆ ಸುಮ್ಮನೆ ಹಾಗೇ ಸುಮ್ಮನೆ ಹೋಗುವಾಗ ತಿಪ್ ಕಚ್ಚುವುದಿಲ್ಲ.
ಹಾಂ, ಮಾಡೋದಿಲ್ಲ.
ಇನ್ ಇಲ್ಲ, ಇನ್ನೊಂದು ಪ್ರಕರಣದಲ್ಲಿ ಆಗತ್ತೆ.
ಹ್ಞೂ
ಕೆಲವೊಂದು ಸಲ ಬಿಲಗಳಿಗೆ ಕೈ ಹಾಕಿದಾಗ ಏನೋ ತಿನ್ನುವ ವಸ್ತು ಅನ್ನುವ ಒಂದು ಪರಿಸ್ಥಿತಿಯಲ್ಲಿ ಕಚ್ಚಬಹುದು.
ಹ್ಞೂ
ಇಲ್ಲಿ ಅಂತ ಹೇಳಿ ನಾವೀಗ ಎಲ್ಲೋ ಒಂದು ಬಿಲದಲ್ಲಿ ಅಳಗಿರ್ತದೆ, ಬಿಲದೊಳಗೆ ಕೈ ಹಾಕಿದರೆ, ಅಥವಾ ಈ ಮ ಏನೋ ಮರದ ರಾಶಿ ಇರ್ತದೆ, ಕಟ್ಟಿಗೆ ರಾಶಿ, ಕಟ್ಟಿಗೆ ತುಂಡಿನ ರಾಶಿ, ಅದರಿಂದ ಕಟ್ಟಿಗೆ ತೆಗಿಲಿಕ್ಕೆ ಕೈ ಆಗುವಾಗ ನಮ್ಮ ಕೈಯ ಈ ಮೂಮೆಂಟ್ ನೋಡುವಾಗ ಏನೋ ಆಹಾರ ವಸ್ತು ತನ್ನ ಆಹಾರ ಇರ್ಬೋದು ಅಂತ ಕಚ್ಚುತ್ತದೆ ಹೊರತು ಕೋಪಗೊಂಡು ನಮ್ಮನ್ನು ನಮ್ಮನ್ನು ಕೊಲ್ಲಬೇಕು ಅಂತ ಹೇಳಿ ಖಂಡಿತ ಕಚ್ಚುವುದಿಲ್ಲ.
ಹ್ಞೂ. ಓಹೋ. ಹ್ಞೂ. ಬರ್ತಾ, ಹೌದು. ಕಚ್. ಸರಿ. ಹುಡುಕಿಕೊಂಡು ಅದು ಬರೋದಿಲ್ಲ. ಹಾಂ,
ಸೊ ಆ ಒಂದು ಹಾವಿನ ಗುಣವನ್ನು ಮೊದಲಿಗೆ ಜನರು ತಿಳ್ಕೊಳ್ಬೇಕು.
ತಿಳ್ಕೊಳ್ಬೇಕು. ಒಂದು ಕರೆ ಇದೆ, ನೋಡೋಣ. ಹಲೋ.
ಹಲೋ ಸರ್, ನಮಸ್ತೆ.
ಹಾಂ, ನಮಸ್ತೆ.
ನಮಸ್ತೆ.
ಹಾಂ ಸರ್, ಇದು ನನ್ಗೊಂದು ನನ್ನದೊಂದು ಕ್ವಶ್ಚನ್ ಅಂತ ಹೇಳಿದರೆ ಸರ್, ಈಗ ಕೆಲವರಿಗೆ snakebite ಆಗಿದ್ದು ಅದು ಯಾವ ಸ್ನೇಕ್ ಅಂತ ಗೊತ್ತಿರೋದಿಲ್ಲ ಸರ್. ಆವಾಗ ಅವರಿಗೆ ಬ್ಲಡ್ ಟೆಸ್ಟಲ್ಲಿ ಯಾವುದು snakebite ಆಗಿದೆ ಅಂತ ಗೊತ್ತಾಗುತ್ತಾ ಸರ್? ಕನ್ಫರ್ಮ್ ಮಾಡ್ಬೋದಾ ಸರ್?
ಖಂಡಿತ ಹೌದು, ತುಂಬ ಒಳ್ಳೆಯ ಪ್ರಶ್ನೆ ನಿಮ್ಮದು. ಈಗ ನಮ್ಮಲ್ಲಿ ಎರಡು ರೀತಿಯ ಪ್ರ ವ್ಯವಸ್ಥೆ ಮಾಡ್ತಾರೆ. Two M L twenty minutes clotting test ಅಂತ ಮಾಡ್ತಾರೆ.
ಓಹೋ.
ರಕ್ತ ಎರಡು ಎಮ್ ಎಲ್ ರಕ್ತ ತೆಗೆದು ಅದನ್ನು ಟೆಸ್ಟ್ ಮಾಡ್ತಾರೆ.
ಹ್ಞೂ
ಇನ್ನು ಬೇರೆ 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 ರೀತಿಯ ಟೆಸ್ಟ್ಗಳಿರ್ತವೆ. ಎ ಪಿ ಟಿ ಟಿ ಅಂತ ಹೇಳ್ತೀವಿ, ಕ್ಲಾಟಿಂಗ್ ಟೆಸ್ಟ್ ಮತ್ತು ಬ್ಲೀಡಿಂಗ್ ಟೆಸ್ಟ್ ಅಂತೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಮತ್ತು ಸಿಮ್ಟಮ್ಸ್, ಈಗ ಕಣ್ಣು ಬಿದ್ದಾಗೆ ಆಗ್ತದೆ, ಅವನಿಗೆ ಕ ತಲೆ ಎತ್ತಿ ಹಿಡೀಲಿಕ್ಕೆ ಆಗ್ತಾ ಇಲ್ಲ, ಹೃದಯದಲ್ಲಿ ವೈಪರೀತ್ಯ ಬರ್ತದೆ, ಹೃದಯ ಬಡಿತದಲ್ಲಿ ಒಂದು ಹೃದಯ ಬಡಿತ ಜಾಸ್ತಿ ಆಗ್ತದೆ, ಕಮ್ಮಿ ಆಗ್ತದೆ, ಅದನ್ನೆಲ್ಲ ವಿಶ್ಲೇಷಿಸಿ ಯಾವ ಹಾವಿರ್ಬೋದು ಅಂತ ವಿಚಾರಿಸ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಆದರೆ ಚಿಕಿತ್ಸೆ ನೀಡೋದಕ್ಕೆ ಇದು ಯಾವುದು ಅಗತ್ಯ ಇಲ್ಲ.
ಹಾಂ ಹಾಂ ಹಾಂ
ಚಿಕಿತ್ಸೆ ನೀಡೋದ್ರಲ್ಲಿ ಹಾವಲ್ಲಿ ವಿಷ, ಹಾವಿನ ವಿಷ ಅವನಿಗೆ ಏರಿದ ಇಲ್ವಾ ಇಷ್ಟೇ ಗೊತ್ತಾಗಬೇಕಾದ್ದು.
ಇಲ್ಲ, ಸರಿ, ಓಹೋ ಹೋ
ಆತನ ದೇಹದಲ್ಲಿ ವಿಷಕಾರಿ ಅಂಶ ಸೇರಿಕೊಂಡಿದೆ, ಎ ಎಸ್ ಪಿ ಕೊಡಬೇಕಾಗ್ತದೆ.
ಹ್ಞೂ ಹಾಂ ಹಾಂ
ಸೇರಿಕೊಂಡಿಲ್ಲ, ಎ ಎಸ್ ಪಿ ಬೇಡ, ಅದು ಅಷ್ಟೇ ಸಿಂಪಲ್.
ಬೇಡ. ಹಾಂ ಹಾಂ ಸರಿ.
ಇನ್ನೊಂದು ಅಂತ ಹೇಳಿದರೆ, ಆಗದಿಂದ ನಾವು ತುಂಬ ಮಾತಾಡಿದ್ವಿ, ಆದರೆ ಒಂದು ಇನ್ನೊಂದು ವಿಷಯ ಬಿಟ್ಟು ಹಾಕ್ತಿದ್ದೇವೆ ನಾವು.
ಹ್ಞೂ
ಎಷ್ಟೋ ಜನ ವಿಷ ಇಲ್ಲದ ಹಾವು ಕಚ್ಚಿ ಸಾಯ್ತಾರೆ ಹೆದರಿ ಬಿಟ್ಟು.
ಹೆದರಿ ಬಿಟ್ಟು, ಹೌದು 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 ಹೌದು.
ಹೆಚ್ಚು ಎಷ್ಟೋ ಜನ ವಿಷ ಕಚ್ಚಿದಾಗ ವಿಷದ ವಿಷ ಅಲ್ಲದ ಹಾವು ಕಚ್ಚಿದ್ರೂ ಹೆದರಿಕೊಂಡು
ಹಾವು ಕಚ್ಚಿದ ಕೂಡಲೇ ಹೆದರ್ತಾರೆ.
ಹಾರ್ಟ್ ಅಟ್ಯಾಕ್ ಆಗ್ತದೆ.
ಅವರಿಗೆ ಅವರಿಗೆ ಬೆವರ್ತದೆ, ಅವರಿಗೆ ಎದೆ ಬಡಿತ ಜಾಸ್ತಿ ಆಗ್ತದೆ, ದಮ್ಮು ಕಟ್ತದೆ, ಕೈಕಾಲು ಸುಸ್ತಾಗ್ತದೆ, ಎಲ್ಲವೂ ಆಗ್ತದೆ.
ಸರಿ ಸರಿ ಆಗ್ತದೆ. ಹಾಂ ಹಾಂ
ಸೊ ನೀವು ಈ ಮಾನಸಿಕವಾಗಿ ಧೈರ್ಯ ಹೇಳೋದು ವಿಷ ಕಚ್ಚ ಯಾವುದೇ ಹಾವು ಕಚ್ಚಿದಾಗ ತುಂಬಾ ಅಗತ್ಯ.
ಹ್ಞೂ ಓಕೆ. ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಕಾರ್ಯಕ್ರಮ ಮುಗಿಸುವ ಹೊತ್ತು ಈಗ ಭಾಳಷ್ಟು ಪ್ರಶ್ನೆಗಳು ಬಂದಿದೆ, ಭಾಳಷ್ಟು ವಿಚಾರಗಳನ್ನು ವಿನಿಮಯ ಮಾಡಿಕೊಂಡಿದ್ದೇವೆ. ಕಾರ್ಯಕ್ರಮ ಮುಗಿಸುವ ಮೊದಲು Gangeshbolar ಅವರು ಭಾಳ ಅನುಭವಿ, ಐವತ್ತು ವರ್ಷಗಳು. ಈ ಐವತ್ತು ವರ್ಷಗಳ ಹಿಂದೆ ಮತ್ತು ಈಗ ಹಾವುಗಳ ಪ್ರಮಾಣದಲ್ಲಿ ಬದಲಾವಣೆ ಏನಾದರೂ ಆಗಿದಾ ಮತ್ತು ಜನರಿಗೆ ಏನು ಸಂದೇಶ ಕೊಡ್ತೀರಿ?
ಸಂಖ್ಯೆಗಳಲ್ಲಿ
ಸಂಖ್ಯೆಗಳಲ್ಲಿ ಸಂಖ್ಯೆಗಳಲ್ಲಿ
ಈ ಹೌದು, ಈಗ ಹಾವಿನ ಸಂಖ್ಯೆ ಜಾಸ್ತಿ ಆಗಿದೆ.
ಓಹ್, ಜಾಸ್ತಿ ಆಗಿದೆ.
ಹೇ ಅದು ಹೇಗೆ ಅಂದರೆ, ಈಗ ಮೊದಲು ಒಂದು ಮನೆ ಬಿಟ್ಟು ಇನ್ನೊಂದು ಮನೆ ತುಂಬ ದೂರದಲ್ಲಿ ಇರ್ತದೆ, ಮಧ್ಯದಲ್ಲಿ ಹಾವುಗಳಿಗೆ ತಿರುಗಾಡಲಿಕ್ಕೆ ಜಾಗ ಇರ್ತದೆ, ಪೊದೆಗಳಿರ್ತದೆ.
ಹಾಂ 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 ಸರಿ ಸರಿ, ಹೌದು.
ಮತ್ತು ಈಗ ಇಂಟರ್ಲಾಕ್ ಬಂದಿದೆ, ಹಾವುಗಳಿಗೆ ಕೂತ್ಕೊಳ್ಳಲಿಕ್ಕೆ ಜಾಗ ಇಲ್ಲ.
ಓಹೋ ಹ್ಞೂ ಹ್ಞೂ ಹಾಗೆ ಸಂದೇಶ ಏನು ಕೊಡ್ತೀರಿ ಜನರಿಗೆ ನೀವು ಹಾವಿನ ಇದ್ರ ಬಗ್ಗೆ, ಅದಕ್ಕೆ ಅದರ ಯಾವ ರೀತಿ ನಾವು ಕೇರ್ ತಗೊಳ್ಬೇಕು ಎನ್ನೋದ್ರ ಬಗ್ಗೆ ನೀವು ಅದರ ಬಗ್ಗೆ ನಲ್ವ ಐವತ್ತು ವರ್ಷ ನೋಡಿಕೊಳ್ಬೇಕು.
ಈಗ ಮನೆಯಲ್ಲಿ ಇಲಿಗಳು ಬರದಾಗೆ ನೋಡಿಕೊಳ್ಬೇಕು, ಇಲಿಗಳನ್ನು ಕಡಿಮೆ ಮಾಡಬೇಕು.
ಹಾಂ ಹಾಂ ಅದನ್ನು ಕಡಿಮೆ.
ಮತ್ತು ಗಿಡ ಮರಗಳ ಮಧ್ಯದಲ್ಲಿ ಕಪ್ಪೆಗಳು ನಿಲ್ಲದಾಗೆ ಕ್ಲೀನ್ ಮಾಡ್ತಾ ಇರಬೇಕು, ನೋಡ್ತಾ ಇರಬೇಕು.
ಹ್ಞೂ ಹ್ಞೂ ಸರಿ. ಹಾಂ ಹಾಂ
ಮತ್ತು ಮನೆಯ ಕಿಟಕಿಯ ಬದಿಯಲ್ಲಿ ಮರದ ಗೆಲ್ಲುಗಳು ಇರಬಾರ್ದು.
ಹ್ಞೂ ಹ್ಞೂ
ತುಂಬ.
ಮರದ ಗೆಲ್ಲು ಹತ್ತಿ ಕಿಟಕಿಯಿಂದ ಒಳಗೆ ಹಾವು ಒಳಗೆ ಬರ್ತದೆ,
ಓಹೋ ಹೋ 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 ಓಹೋ,
ಹೌದು
ಮಾಡಿನ ಮೇಲೆ ಇರ್ತದೆ.
ಒಳ್ಳೆಯ ಇದು ವಿಚಾರ.
ಹೌದು.
ಹೌದೌದು, ಒಳ್ಳೆಯ ವಿಚಾರ ಇದು.
ಕಿಟಕಿ ಬದಿಯಲ್ಲಿ ಮರದ ಗೆಲ್ಲುಗಳಿದ್ದರೆ ಅದನ್ನು ಕಟ್ ಮಾಡಿ ತೆಗಿಬೇಕು.
ಸರಿ ಸರಿ, ಭಾಳ ಒಳ್ಳೆಯ ವಿಚಾರಗಳು. ಹಾಗೇ ಸರ್, ತಾವು ವೀಕ್ಷಕರಿಗೆ ಏನು ಸಲಹೆಗಳನ್ನು ಕೊಡ್ತೀರಿ?
ಈಗ ಉರಗ ತಜ್ಞರು ಹೇಳಿದ್ದು ತುಂಬ ಪ್ರಸ್ತುತವಾದ ವಿಷಯ.
ಸರಿ.
ನಮ್ಮ ಕಂಪೌಂಡ್ ಇದ್ದು ಏನು ಹೊರಗಡೆಯ ಗೋಡೆ ಇದೆ, ಅದನ್ನು ಎಷ್ಟು ನಯವಾಗಿ ನೀವು ಸಿಮೆಂಟ್ ಸಾರಣೆ ಮಾಡಿಸ್ತೀರಾ ಅಷ್ಟು ಒಳ್ಳೆಯದು ಒಂದು.
ಹ್ಞೂ ಹೌದು.
ಎರಡನೇದು, ಕಂಪೌಂಡಿನಿಂದ ಹೊರಗಡೆ ನೀರು ಹೋಗುವ ವ್ಯವಸ್ಥೆ ಇಟ್ಟಿರ್ತಾರೆ, ಅಥವಾ ಮನೆಯಿಂದ ನೀರು ಹೋಗಲಿಕ್ಕೆ ಅಥವಾ ಮನೆಯ ಕಿಚನಿಂದ ಹೊರಗೆ ನೀರು ಹೋಗಲಿಕ್ಕೆ, ಈ ಎಲ್ಲ ಪೈಪ್ಗಳಿಗೂ ಮುಚ್ಚಳ, ತೂತು ತೂತು ಇರುವ ಮುಚ್ಚಳ,
ಹ್ಞೂ ಹೌದೌದು, ಹೋಗಲಿಕ್ಕೆ ಪೈಪು ಇಟ್ಟಿರ್ತಾರೆ. ಹೌದು ಹೌದು
ಜಾಳಿ
ಹೌದು, ಜಾಲರಿ
ಜಾಳಿ
ಜಾಳಿ ಟೈಪ್.
ಜಾಲಿ ಇರುವಂಥದ್ದು.
ಜಾಲರಿ ಇರುವ ಮುಚ್ಚಳ ಇಡಬೇಕು.
ಹಾಂ
ಇದು ತುಂಬಾ ಅಗತ್ಯ.
ಹ್ಞೂ
ಹೆಚ್ಚಾಗಿ ಹಾವು ಪ್ರವೇಶಿಸುವುದು ಮುಂಬಾಗಿಲಿನಿಂದಾಗಲಿ ಹಿಂಬಾಗಿಲಿನಿಂದ ಅಲ್ಲ.
ಅಲ್ಲ,
ಈ ರೀತಿ ಇರುವ ನಾವು ಮನೆಯಲ್ಲಿ ನೀರು ಹೋಗ್ಲಿಕ್ಕೆ ಇಟ್ಟಂಥ ತೂತಿನ ಪೈಪಿನ ತೂತು, ಅದು ಕಂಪೌಂಡ್ ಒಳಗೆ ಆಗಿರ್ಬೋದು, ಮನೆಯ ಒಳಗೆ ಆಗಿರ್ಬೋದು.
ಪೈಪಿನ ಪೈಪಿನ ಹ್ಞೂ ಮೊಳೆಗಳು.
ಸೊ ಇದು ಮೊದಲನೇದು. ಎರಡನೇದು, ಈಗಾಗಲೇ ಗಂಗೇಶ್ ಅವರು ಹೇಳಿದರು, ಅದು ಖಂಡಿತ ಪ್ರಸ್ತುತ. ಈ ಮರಗಳಿಂದ ಮರಗಳ ಮೂಲಕ ಖಂಡಿತ ಬರ್ತದೆ.
ಹ್ಞೂ
ಸೊ ಮರಗಳನ್ನು ಕತ್ತರಿಸೋದು, ಹಾಗೂ ಒಂದು ವೇಳೆ ಈ ಏನಾದರೂ ಹುಲ್ಲು ಕೊಯ್ಯಲಿಕ್ಕೆ ಹೋಗ್ಲಿಕ್ಕಿದ್ರೆ ಅಥವಾ ಯಾವುದಾದ್ರೂ ಹೂ ಕೊಯ್ಲಿಕ್ಕೆ ಹೋಗುವಾಗ ನೇರವಾಗಿ ಕೈ ಹಾಕಿ ತೆಗೆಯುವ ಬದಲು ಒಂದು ಕೋಲಿನ ಮೂಲಕ ಅದನ್ನು ಆ ಏನು ಗಿಡಗಳನ್ನು ಆಚೀಚೆ ಮಾಡಿ ಒಂದಷ್ಟು ಶಬ್ದಗಳನ್ನು ಉಂಟು ಮಾಡುವಾಗ ಒಂದು ವೇಳೆ ಅಲ್ಲಿ ಹಾವಿದ್ರೆ ಹಾವು ಖಂಡಿತ ಹೊರಗಡೆ ಹೊರಡ್ತದೆ.
ಹ್ಞೂ ಓ
ಅದು ಬಿಟ್ಟು ಡೈರೆಕ್ಟಾಗಿ ನಾವು ಕೈ ಹಾಕಿದರೆ ಹಾವಿಗೂ ಅನ್ನಿಸ್ತದೆ ಏನೋ ಆಹಾರ ವಸ್ತು ಇರ್ಬೋದು ತಂದು ಅಂತ ಹೇಳಿ ಕಚ್ತದೆ.
ಹಾಗೆ. ಹೌದು ಹೌದು
ಸೊ ಇಂಥದ್ದು. ಮತ್ತು ಅವರು ಹೇಳಿದರೆ ಈಗಲೇ ಇಲಿಗಳ ಸಂಖ್ಯೆ ಕಮ್ಮಿ ಆಗುವಂತೆ ನೋಡಬೇಕು, ಕಪ್ಪೆಗಳ ಸಂಖ್ಯೆ ಕಮ್ಮಿ. ಇದೆರಡು ಆಗಲಿಕ್ಕೆ ಕಾರಣ ನಮ್ಮಲ್ಲಿ ಕಪ್ಪೆ ಬರಬೇಕಾದ್ರೆ ಹುಳ ಹುಪ್ಪಟ್ಟಿರಬೇಕು, ಇಲಿ ಬರಬೇಕಾದ್ರೆ ಆಹಾರ ವಸ್ತುಗಳಿರಬೇಕು.
ಹೌದು, ಆಹಾರ ವಸ್ತುಗಳಿರಬೇಕು.
ಈ ಎರಡುಗಳ ಬಗ್ಗೆ ಜಾಗೃತಿ ಮಾಡಿದರೆ ಖಂಡಿತ ಹಾವುಗಳ ಸಂಖ್ಯೆ ಕಮ್ಮಿ ಆಗ್ತದೆ.
ಹೌದು, ಕಡಿಮೆ.
ಹಾವುಗಳೇ ಇರಬಾರ್ದು ಅಂತ ಯೋಚಿಸ್ಲಿಕ್ಕೆ ಆಗಲ್ಲ, ಯಾಕಂದರೆ ಹಾವುಗಳು ಕೂಡ ಈ ಜಗತ್ತಿಗೆ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಒಂದು ಈ ಇಕೋಸಿಸ್ಟಮ್ ಇಕೋಸಿಸ್ಟಮ್ ಅನ್ನು ರನ್ ಮಾಡಲಿಕ್ಕೆ ಬೇಕು,
ಹೌದು, ಪ್ರಮಾಣ ಕೊಡುಗೆಯನ್ನು ನೀಡಿದೆ. ಹೌದು, ಹಾವುಗಳು ಇರು ಉಪದ್ರವ ಮಾಡೋದಿಲ್ಲ, ವಾಸ್ತವ ಮಾಡೋದಿಲ್ಲ.
ಮಾಡೋದಿಲ್ಲ. ಮತ್ತು ಇನ್ನೊಂದು, ಆಗಲೇ ಇದನ್ನು ಮಾತಾಡಿದ್ದೇವೆ ಕೂಡ ನಾವು, ಯಾವುದಾದ್ರೂ ಕೆಮಿಕಲ್ ಹಾಕುವುದು ಅದು ಅದೆಲ್ಲ ವೇಸ್ಟ್, ಅದರಿಂದ ಖಂಡಿತ ಅದು ನಿಲ್ಲೋದಿಲ್ಲ.
ಹ್ಞೂ ಹ್ಞೂ ಇಲ್ಲ. ಹಾಂ
ಅದು ಬಿಟ್ಟು ನೀವು ಜಾಲರಿ, ಈವನ್ ಹೊರಗಡೆ ಮಲಗುವುದು, ಹೊರಗಡೆ ಬಯಲಲ್ಲಿ ಮಲಗುವಾಗ ತುಂಬಾ ರಿಸ್ಕ್.
ಹ್ಞೂ ಹಾಂ ಹಾಂ
ನಾವು ಸಾಕಷ್ಟು ಜನರನ್ನು ನೋಡಿದೆ, ಹೊರಗಡೆ ಬಯಲು ಮಲಗಿದ್ದೆ ಏನೋ ಕಚ್ಚಿದಾಗ ಆಯಿತು, ಜೋರಾಯಿತು.
ಹ್ಞೂ ಹಾಂ ಹಾಂ ಹೌದು.
ಸೊ ಹೊರಗಡೆ ಮಲಗಲಿಕ್ಕೇ ಆಸೆ ಇದ್ದರೆ ಈ ನಮ್ಮ ಮಾಸ್ಕಿಟೋ ನೆಟ್ ಅದನ್ನು ಸರಿಯಾಗಿ ಟಕ್ ಇನ್ ಮಾಡಿ, ಅಂದರೆ ಯಾವ ಜಾಗದಿಂದಲೂ ಒಳಗೆ ಬಾರದ ರೀತಿ ಹಾಸಿ ಅವರ ಮಲಗುವ ಚಾಪೆ ಅಡಿಯಲ್ಲಿ ತೂರಿ ಅದನ್ನು ಗಟ್ಟಿ ಮಾಡಿ ಮಲಗ್ಬೋದು.
ಹಾಂ ಅದೊಂದು ಸರಿ. ಹೌದು, ಒಳಗೆ ಬರಲಿಕ್ಕೆ ಅವಕಾಶ ಇಲ್ಲದ ಹಾಗೆ ಮಾಡಿ ಮಾಡಿ. ಹಾಂ ಹಾಂ
ಅಥವಾ ಮಂಚದ ಮೇಲೆ ಮೇಲೆ ಆದಷ್ಟು ನೆಲದಲ್ಲಿ ಮಲಗದಿರೋದು.
ಹ್ಞೂ
ಇನ್ನೊಂದು ಬಹಿರ್ದೆಸೆಗೆ ಹೋಗೋದು.
ಓಹೋ ಹೋ.
ಅಂದರೆ ಈ ಹೆಚ್ಚಾಗಿ ನಾವು ಸಾಕಷ್ಟು ಪೇಷಂಟ್ ನೋಡಿದ್ದೇವೆ.
ಹ್ಞೂ ಹ್ಞೂ
ಈ ನಾನು ಬಾತ್ರೂಮಿಗೆ ಹೋಗಿದ್ದೆ ಅಂದರೆ ಎರಡು ಮಾಡಲಿಕ್ಕೆ ಅಥವಾ ಒಂದಕ್ಕೆ ಹೋಗದಾಗ ಬಯಲು ಪ್ರದೇಶದಲ್ಲಿ, ಜೌಗು ಪ್ರದೇಶದಲ್ಲೆಲ್ಲ ಹೋದರೆ ಅಲ್ಲಿ ಕೂತಿರ್ತದೆ, ಇವನು ಕೂತ್ಕೊಳ್ಳುವಾಗ ಅದಕ್ಕೂ ಹೆದರಿಕಾಗಿ ಕಚ್ಚಿಬಿಡ್ತದೆ.
ಹೊರಗಡೆ ಹೋಗುವಂಥದ್ದು, ಹೊರಗಡೆ ಹೋಗುವ. ಓ
ಸೊ ಇದೆಲ್ಲ ಈ ರೀತಿಯ ಸಾಮಾನ್ಯ ಜ್ಞಾನ ಇದೇನು ನಾನು ಹೇಳಿ ಉರಗ ತಜ್ಞರು ಹೇಳಿ ಗೊತ್ತಾಗಬೇಕಂಥದ್ದಲ್ಲ, ಖಂಡಿತ ಜನರಿಗೆ ಗೊತ್ತಿರ್ತದೆ.
ಹೌದೌದು, ಹೌದು. ಹ್ಞೂ
ಆದರೂ ನಾವು ಇನ್ನೊಂದ್ಸಲ ಹೇಳೋದು, ಕಚ್ಚಿದ್ರೆ ದಯವಿಟ್ಟು ಆಸ್ಪತ್ರೆಗೆ ಬನ್ನಿ, ನೀವಾಗಿ ಯಾವುದೇ ಚಿಕಿತ್ಸೆ ನೀಡಬೇಡಿ, ಯಾವುದೇ ಗಾಯ ದೊಡ್ಡದು ಮಾಡಬೇಡಿ, ಗಾಯದಿಂದ ರಕ್ತ ಹೀರ್ಲಿಕ್ಕೆ ಹೋಗಬೇಡಿ, ಯಾವುದೇ ಸಿನಿಮಾದಲ್ಲಿ ತೋರಿಸಿದ್ದನ್ನು ಮಾಡಲಿಕ್ಕೆ ಹೋಗಬೇಡಿ.
ಹೇಳುವಂಥದ್ದು ಬನ್ನಿ, ನೀಡಬೇಡಿ, ಖಂಡಿತ ಮಾಡಿ ಹೋಗಬೇಡಿ. ಭಾಳ ಸಂತೋಷ ಡಾಕ್ಟ್ರೆ. ಯಾಕಂದರೆ ಸೆಪ್ಟೆಂಬರ್ ಹತ್ತೊಂಬತ್ತು ಅಂತಾರಾಷ್ಟ್ರೀಯ ಹಾವು ಕಡಿತ ಜಾಗೃತಿ ದಿನ. ಈ ಸಂದರ್ಭದಲ್ಲಿ ನಾವು ನಮ್ಮ ವೀಕ್ಷಕರಿಗೂ ಇದರ ಜಾಗೃತಿಯ ಬಗ್ಗೆ ವಿಚಾರಗಳನ್ನು ಹೇಳುವಂಥದ್ದು. ಭಾಳ ಅನುಭವಿಗಳು ನೀವಿಬ್ಬರು. Gangeshbolar ಉರಗ ತಜ್ಞರು, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು ಹೌದು, ಐವತ್ತು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಇದ್ದವರು. ಈ ಕಾರ್ಯಕ್ರಮಕ್ಕೆ ಬಂದದಕ್ಕೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಡಾಕ್ಟರ್ ನವೀನ್ ಚಂದ್ರ ಕುಲಾಲ್ ಅವರು ಬಹಳಷ್ಟು ಮಾಹಿತಿಗಳನ್ನು ನೀಡಿದ್ದೀರಿ, ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರ ನೀಡಿದ್ದೀರಿ, ನಿಮಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.